ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ರೀಸೆಂಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದಾರೆ, ಅದರಲ್ಲೂ ಮುಖ್ಯವಾಗಿ ಎಕ್ಸಲ್ಲಿ ಮೀನ್ಸ್ ಟ್ವಿಟರಲ್ಲಿ ಸೊ ನೋಡ್ತಾ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಒಂದು ಫ್ಯಾನ್ ವಾರ್ ನಡೀತಾ ಇದೆ. ಅದು ಕರ್ನಾಟಕದಲ್ಲಿರುವಂಥ ಫ್ಯಾನ್ಸ್ಗಳಿಗೆ ಫ್ಯಾನ್ ವಾರ್ ನಡೀತಾ ಇಲ್ಲ, ಪಕ್ಕದ ಒಂದು ಸ್ಟೇಟು ಆ್ಯಂಡ್ ನಮ್ಮಲ್ಲಿರುವಂಥ ಒಬ್ಬ ನಟನ ಒಂದು ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ಒಂದು ಕಾಂಟ್ರವರ್ಸಿ ಆ್ಯಂಡ್ ಸಿಕ್ಕಾಪಟ್ಟೆ ಕಿತ್ತಾಟ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದು ನಾನು ಒಂದು 1 ಆರ್ 2 ಡೇಸಲ್ಲಿ ಮುಗ್ದೋಗುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲ, ಅದು ಆಲ್ಮೋಸ್ಟ್ ಒಂದು 4-5 ದಿನ ಆಗಿದೆ. ಬಟ್ ಇನ್ನೂ ದಿನೇ ದಿನದ ಹೆಚ್ಚಾಗ್ತಾನೇ ಇದೆ. ಆ್ಯಂಡ್ ಬೇರೆ ಬೇರೆ ಒಂದು ಆ ಸೋಷಿಯಲ್ ಮೀಡಿಯಾ ಪೇಜಸ್ಗಳೆಲ್ಲನೂ ಅದಕ್ಕೆ ಸೇರ್ಕೊತಿದ್ದಾವೆ. ಕೆಲವು ಜನ ಈ ಕಡೆ ಸಪೋರ್ಟ್ ಮಾಡ್ತಾರೆ, ಇನ್ನು ಕೆಲವು ಜನ ಆ ಕಡೆ ಸಪೋರ್ಟ್ ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಇದು ಒಂದು ರೀತಿಯಲ್ಲಿ ತಾರಕಕ್ಕೇರಿದೆ ಅಂತ ಹೇಳ್ತಾರಲ್ಲ, ಸೊ ಅದು ಜಾಸ್ತಿನೇ ಆಗ್ತಾ ಇದೆ. ಬಟ್ ಒಂದು ಒಳ್ಳೆಯ ವಿಚಾರ ಏನು ಅಂತಂದರೆ, ಈ ಕಡೆ ನಮ್ಮ ಕಡೆಯಿಂದ ಕೆಲವು ಬೇರೆ ಬೇರೆ ಫ್ಯಾನ್ಸ್ಗಳ ಒಂದು ಬೇರೆ ಬೇರೆ ಹೀರೋಗಳ ಫ್ಯಾನ್ಸ್ಗಳು ಕೂಡ ಸೊ ಆ ನಟನ ಒಂದು ಫ್ಯಾನ್ಸ್ಗಳಿಗೆ ಸಪೋರ್ಟ್ ಮಾಡ್ತಿರುವಂಥದ್ದು ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ. ಸೊ ಈ ಕಡೆಗೆ ನಮ್ಮ ದರ್ಶನ್ ಅವರು ಆ್ಯಂಡ್ ಆ ಕಡೆಗೆ ಇಡೀ ಒಂದು ತೆಲುಗು ಇಂಡಸ್ಟ್ರಿ ಫ್ಯಾನ್ಸ್ಗಳೆಲ್ಲ ಸೇರಿಕೊಂಡು ಸೊ ದರ್ಶನ್ ಅವರನ್ನೇ ಟ್ರೋಲ್ ಮಾಡಿಕೊಂಡು ಸೊ ಪೋಸ್ಟ್ಗಳನ್ನು ಹಾಕ್ತಿದ್ದಾರೆ. ಸೊ ಇದು ಹೇಗೆ ಶುರುವಾಯಿತು, ಎಲ್ಲಿ ಶುರುವಾಯಿತು ಅನ್ನೋದಕ್ಕೆ ಪ್ರಶ್ನೆಗೆ ಉತ್ತರ ಇಲ್ದಂಗೆ ಆಗೋಗ್ಬಿಟ್ಟಿದೆ. ಬಟ್ ಇದು ಶುರು ಆಗಿರುವಂಥದ್ದು ನನ್ನ ಪ್ರಕಾರ ಏನು ಅಂತಂದರೆ, ಕಾಟೇರ ಆ್ಯಂಡ್ ತೆಲುಗು ಸಿನಿಮಾ ಸಲಾರ್ ಏನೋ ರಿಲೀಸ್ ಆಗುತ್ತೆ. ಸೊ ಆ ಟೈಮಿಂದ ಕೆಲವು ಪ್ರಾಬ್ಲಮ್ಗಳಾಯಿತು. Because Salaar ಯಾರು ಪ್ರೊಡ್ಯೂಸ್ ಮಾಡಿದ್ದು ಅಂತ ನಿಮ್ಗೆ ಗೊತ್ತಿದೆ. ಆ್ಯಂಡ್ ಅದಾದಮೇಲೆ ಕಾಟೇರ ಕೂಡ ರಿಲೀಸ್ ಆಗುತ್ತೆ. ಸೊ ಸಲಾರ್ ಬಂದು 22ನೇ ತಾರೀಕಿನ ರಿಲೀಸ್ ಆಗುತ್ತೆ ಡಿಸೆಂಬರ್ 2023ರಲ್ಲಿ. ಆ್ಯಂಡ್ ಕಾಟೇರ 29 ಡಿಸೆಂಬರ್ 2023ರಲ್ಲಿ ಆಗುತ್ತೆ. ಸೊ ಅಲ್ಲಿಂದ ಕೆಲವು ಆ ಸಿನಿಮಾ ರಿಲೀಸ್ ಆಗಿದ್ದಾದಮೇಲೆ ಕೆಲವು ದಿನಗಳಾದಮೇಲೆ ಸೊ ಅಲ್ಲಿ ತೆಲುಗು ಇದ್ರ ಕಡೆಯಿಂದ ಸೊ ಸುಮಾರು ಪೇಜಸ್ಗಳ ಕಡೆಯಿಂದ ಸೊ ನೆಗೆಟಿವ್ ಆಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ದರ್ಶನ್ ಕಡೆಯಿಂದ, ಅಥವಾ ಸಾರಿ ದರ್ಶನ್ ಅವ್ರಿಗೆ ಜೊತೆಗೆ ಅವರ ಒಂದು ಸಿನಿಮಾಗಳಿಗೆಲ್ಲ ಬಂತು. ಅದಾದಮೇಲೆ ಸೊ ಈ ಏನು ಕೇಸ್ ಆಯ್ತಲ್ಲ ರೇಣುಕಾ ಸ್ವಾಮಿದು ದರ್ಶನ್ ಅವ್ರದ್ದು, ಸೊ ಅಲ್ಲಿ ಸುಮಾರು ದಿನ ಏನು ಕೇಸ್ ನಡೀತಾ ಇತ್ತು, ಕರ್ನಾಟಕದಲ್ಲಿ ಸುದ್ದಿ ಆಗ್ತಾಯಿತ್ತು, ಎಲ್ಲ ಆಗ್ತಾಯಿತ್ತು. ಬಟ್ ಒಂದು ಟೈಮಲ್ಲಿ ಏನಾಗುತ್ತೆ ಅಂತಂದರೆ ತೆಲುಗು ಪೇಜಸ್ಗಳ ಕಡೆಯಿಂದ ಸಡನ್ನಾಗಿ ಎತ್ಕೊಳ್ಳುತ್ತೆ, ಒಂದು ದಿನ ಎತ್ಕೊಳ್ಳುತ್ತೆ. ಬಟ್ ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು ಯಾರೋ ಬೇಕು ಅಂತಲೇ ಮಾಡಿಸಿದ್ದಾನೆ ಅಂತ. ಬಟ್ ಅದು ಯಾವನ್ ಮಾಡಿಸಿದ್ದಾನೆ, ಏನು ಮಾಡಿದ್ದಾನೋ ಗೊತ್ತಿಲ್ಲ. ಓಕೆ, ಬಟ್ ಅದು ಮೇ ಬಿ ಯಾರೋ ಒಬ್ಬರು ಸಿನಿಮಾದಲ್ಲಿರೋರೇನೆ ಪ್ರೊಡಕ್ಷನ್ ಹೌಸು ಅಥವಾ ಗೊತ್ತಿರುತ್ತೆ ನಿಮ್ಗೆ ಆಲ್ರೆಡಿ. ಸೊ ಅವ್ರ ಕಡೆಯಿಂದ ಅದು ಮಾಡಿಸಿದ್ದಾರೆ, ಪೇಡಾಗಿ ಆ ಥರದೊಂದು ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಬೇಕು ಅಂತ ಮಾಡಿಸಿದ್ದಾರೆ ಅಂತ ಅದು ಔಟ್ಸೈಡ್ ಒಂದು ಕರ್ನಾಟಕದಿಂದ ಪೇಜಸ್ಗಳ ಕಡೆಯಿಂದ ಮಾಡಿಸ್ತಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು. ಆ್ಯಂಡ್ ಅದು ಏನಾಗಿದೆ ಅಂದರೆ ಇವಾಗ ರೀಸೆಂಟಾಗಿ ಮತ್ತೆ ಅದು ಹತ್ಕೊಂಡಿದೆ. ಅದು ಯಾವ ರೀತಿಯಲ್ಲಿ ಶುರು ಆಯಿತೋ ಗೊತ್ತಿಲ್ಲ, ಬಟ್ ಅದು ತುಂಬ ದೊಡ್ಡ ಮಟ್ಟದಲ್ಲಿ ತೆಲುಗು ಹೀರೋಗಳ ಫ್ಯಾನ್ಸು ಸಿಕ್ಕಾಪಟ್ಟೆ ಟ್ರೋಲ್ ನಡೆಸಿದ್ರೆ ದರ್ಶನ್ ಅವ್ರನ್ನ ಅಥವಾ ದರ್ಶನ್ ಅವರ ಫ್ಯಾನ್ಸ್ಗಳ ಮಧ್ಯೆ ಸಿಕ್ಕಾಪಟ್ಟೆ ದೊಡ್ಡದಾಗಿ ನಡೀತದೆ. ಬಟ್ ನನಗನ್ಸುತ್ತೆ ತೆಲುಗು ಏನು ಹೀರೋಗಳ ಅಭಿಮಾನಿಗಳಿದ್ದಾರೆ, ಸೊ ನಿಜವಾಗ್ಲೂ ರಾಂಗ್ ಪರ್ಸನ್ನ ಚೂಸ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. Because ಅವ್ರ ಫ್ಯಾನ್ಸ್ಗಳು ಏನಾದರೂ ಅಂದರೆ ಬಿಡೋದಿಲ್ಲ, ಓಪನ್ ಆಗಿ ಹೋಗಿ ಎದುರುಗಡೆ ಹೋಗಿನೇ ಬುದ್ಧಿ ಕಲಿಸ್ಬೇಕು, ಅದನ್ನು ಕಲಿಸಿರೋರು ಇದ್ದಾರೆ. ಬಟ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಎಲ್ಲೋ ಬೇರೆ ಪಕ್ಕದ ರಾಜ್ಯದಲ್ಲಿ ಕೂತ್ಕೊಂಡು ಅವ್ರ ಸಿನಿಮಾಗಳು ಕರ್ನಾಟಕದಲ್ಲಿ ಎಷ್ಟು ಬರುತ್ತೆ ಅಂತ ಗೊತ್ತಿದೆ ಇಲ್ಲಿರೋರಿಗೆ. ಸೊ ಅಲ್ಲಿ ಕೂತ್ಕೊಂಡ್ಬಿಟ್ಟು ಇಲ್ಲಿ ನಾವು ನಮ್ಮ ಈ ಕರ್ನಾಟಕದಲ್ಲಿರೋವಂಥವ್ರಿಗೆ ನೀವು ಎದುರಿಸ್ತೀವಿ, ಬೆದರಿಸ್ತೀವಿ, ನೆಗೆಟಿವ್ ಸ್ಪ್ರೆಡ್ ಮಾಡ್ತೀನಿ ಅಂತಂದರೆ ಬಿಟ್ಬಿಡ್ತಾರೆ. ಹಾಕ್ಕೊಂಡು ಈ ಕಡೆಯಿಂದ ಕೂಡ ಸರಿಯಾಗಿ ರುಬ್ತಾವ್ರೆ. ಇಡೀ ಒಂದು ತೆಲುಗು ಇಂಡಸ್ಟ್ರಿಯ ಫ್ಯಾನ್ ಪೇಜಸ್ಗಳು ಜೊತೆಗೆ ಫ್ಯಾನ್ಸ್ಗಳು ಸೇರ್ಕೊಂಡು ಏನು ಒಬ್ಬ ಹೀರೋಗೆ ಟಾರ್ಗೆಟ್ ಮಾಡ್ತಿದ್ದಾರೆ. ಸೊ ಇವ್ರ ಕಡೆಯಿಂದ ಓನ್ಲಿ ದರ್ಶನ್ ಫ್ಯಾನ್ಸು ಜೊತೆಗೆ ಬೇರೆ ಬೇರೆ ಫ್ಯಾನ್ಸ್ಗಳು ಕೂಡ ಒಂದು ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಈ ರೀತಿಯಲ್ಲಿ ಬೇಕು ಅಂತ ನೆಗೆಟಿವ್ ಏನು ಸ್ಪ್ರೆಡ್ ಮಾಡ್ತಿದ್ದಾರೆ, ಸೊ ಅದನ್ನು ತಡಿಬೇಕು ಆ್ಯಂಡ್ ಅದನ್ನು ಕೌಂಟ್ರ್ ಮಾಡಬೇಕು ಅನ್ನೋದಕ್ಕೆ ಸುಮಾರು ಜನ ಕೂಡ ಸೇರ್ಕೊಂಡಿದ್ದಾರೆ. ಆ್ಯಂಡ್ ಅದು ಒಳ್ಳೇದಂತ ನನಗನ್ಸುತ್ತೆ. ಆ್ಯಂಡ್ ಅವ್ರದ್ದೇನೇ ಇರ್ಬೋದು, ಇವಾಗ ರೇಣುಕಾಸ್ವಾಮಿ ವಿಚಾರದಲ್ಲೆಲ್ಲ ಮಾತಾಡ್ತಾರೆ, ಖಂಡಿತ ತಪ್ಪು ಅದು, ಯಾರೂ ಅದನ್ನು ಸರಿ ಅಂತ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಬಟ್ ಅದನ್ನಿಟ್ಕೊಂಡು ಅದು ಒಂದನ್ನೇ ಇಟ್ಕೊಂಡು ಇವ್ರನ್ನ ನೆಗೆಟಿವ್ ಸ್ಪ್ರೆಡ್ ಮಾಡ್ತೀನಿ ಅಂತಂದರೆ ಚಾನ್ಸೇ ಇಲ್ಲ. ಆ್ಯಂಡ್ ಅವ್ರನ್ನ ಆ ಒಂದು ಟ್ವಿಟರಲ್ಲಿ ಯಾವ ಎಡಿಟ್ಗಳನ್ನ ನೋಡಬೇಕು, ನಿಜವಾಗ್ಲೂ ಬೇಜಾರಾಗುತ್ತೆ. ಅವ್ರು ಏನಕ್ಕೆ ಇದನ್ನು ಮಾಡ್ಕೊತಿದ್ದಾರೆ ಅರ್ಥ ಆಗ್ತಿಲ್ಲ. ಸೊ ಇಲ್ಲಿ ಒಬ್ಬನ್ನ ಟಾರ್ಗೆಟ್ ಮಾಡೋಕ್ಕೋಗಿ ಇಡೀ ನಿಮ್ಮದು ತೆಲುಗು ಏನು ಇಂಡಸ್ಟ್ರಿ ಇದೆಯಲ್ಲ, ಅದ್ರಲ್ಲಿ ಇರೋ ಎಲ್ಲ ಹೀರೋಗಳಿಗೂ ಕೂಡ ಅದನ್ನು ಕೆಟ್ಟ ರೀತಿಯಲ್ಲಿ ಅದು ಅನ್ನಿಸ್ತಾ ಇದೆ. ಸೊ ಅದನ್ನು ಸರಿ ಪಡ್ಸ್ಕೊಬೇಕಾದಂಥದ್ದು ಅಲ್ಲಿರೋವಂಥ ಫ್ಯಾನ್ಸ್ಗಳು. ಸೊ ಯಾವನೋ ಒಬ್ಬ ಮಾಡಿದ್ದಕ್ಕೆ ಎಲ್ಲರೂ ಬಂದ್ಬಿಟ್ಟು ಇಲ್ಲಿ ಸಪೋರ್ಟ್ ಮಾಡೋವಂಥದ್ದು ಇದೆಯಲ್ಲ, ಅದೆಲ್ಲ ತಪ್ಪು ಅಂತ ನನಗನ್ಸುತ್ತೆ. ಈ ಕಡೆಯಿಂದ ಏನು ಕಿತ್ಕೊಳಕ್ಕೆ ಆಗಲ್ಲ ಯಾರ್ದು. ಓಕೆ, ಸೊ ಅಂಥ ಟೈಮಲ್ಲಿ ಸೊ ನಿಮ್ಮ ನಿಮ್ಮ ಅಭಿಮಾನಿಗಳನ್ನು ನಿಮ್ಮ ನಿಮ್ಮ ರಾಜ್ಯದಲ್ಲಿ ಇಟ್ಕೊಳ್ಳಿ, ಎಲ್ಲ ಬಿಟ್ಬಿಟ್ಟು ಈ ರೇಂಜಿಗೆ ಕೀಳ್ಮಟ್ಟದ ಟ್ರೋಲ್ಗಳನ್ನು ಯಾರೋ ಒಬ್ಬರು ಪೇಡ್ ಮೀನ್ಸ್ ನೆಗೆಟಿವ್ ಮಾಡಿಸ್ತಾರೆ ಅಂತ ನೆಗೆಟಿವ್ ಮಾಡ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ದರ್ಶನ್ ಅವ್ರಿಗೆ ಸೊ ತೆಲುಗು ಫ್ಯಾನ್ಸ್ ಏನು ಮಾಡ್ತಾರೆ ಏನು ಹೇಳ್ತಾರೆ ಅದ್ರದ್ದು ಏನೂ ಬೇಕಿಲ್ಲ ಅವ್ರಿಗೆ. Because ಅವ್ರದ್ದು ಪ್ಯಾನ್ ಇಂಡಿಯಾ ಅವರು ಸಿನಿಮಾಗಳು ಮಾಡೋದೇ ಬಿಟ್ಬಿಟ್ಟಿದ್ದಾರೆ. ರಾಬರ್ಟ್ ಒಂದು ಮಾಡಿದ್ರು, ಆಮೇಲೆ ಕುರುಕ್ಷೇತ್ರ ಮಾಡಿದ್ರು, ಅದಾದಮೇಲೆ ಅವರು ಅವಶ್ಯಕತೆ ಇಲ್ಲ ಅವ್ರಿಗೆ. ಸೊ ಅವ್ರಿಗೆ ಏನಿದ್ರು ಸ್ಟೇಟಲ್ಲಿ ಕರ್ನಾಟಕದಲ್ಲೇ ಸಾಕು, ಅವ್ರಿಗೆ ಏನು ಜನ ಬೆಂಬಲ ಇದೆ, ಫ್ಯಾನ್ಸ್ಗಳಿದ್ದಾರೆ, ಅವ್ರಿಗೆ ಒಂದು ಸಿನಿಮಾ ಮಾಡಿದ್ರೆ ಸಾಕು ಅನ್ನೋ ರೇಂಜಿಗಿದ್ದಾರೆ. ಸೊ ಅವರು ಬೇರೆ ರಾಜ್ಯದವ್ರಿಗೆ ಫ್ಯಾನ್ಸ್ಗಳಿಗಾದ್ರೂ ಆಗಿರ್ಬೋದು, ಹೀರೋಗಳಿಗಾದ್ರೂ ಆಗಿರ್ಬೋದು, ಅವ್ರ ಫ್ಯಾನ್ಸ್ಗಳಾದ್ರೂ ಆಗಿರ್ಬೋದು, ಇಬ್ಬರಿಗೂ ಕೂಡ ಅವಶ್ಯಕತೆ ಇಲ್ಲ. ಬೇರೆ ಇಂಡಸ್ಟ್ರಿಯಲ್ಲಿ ಏನು ನಡೀತಾ ಇದೆ ಅವ್ರಿಗೆ ಯಾಕೆ ಟ್ರೋಲ್ ಮಾಡೋದು, ಬಟ್ ಅವರೇ ಕಣ್ಕೊಂಡು ಕಣ್ಕೊಂಡು ಬರ್ತಿದ್ದಾರೆ. ಅದು ಏನು ಅಂತ ಅರ್ಥ ಆಗ್ತಿಲ್ಲ. ಬೇಕು ಅಂತ ಮೇ ಬಿ ಟಾರ್ಗೆಟ್ ಮಾಡ್ತಿದ್ದಾರೆ ಮೊದಲು ಹೇಳ್ದಂಗೆ. ಸೊ ಯಾರೋ ಇದನ್ನು ಪೇಡ್ ಆಗಿ ಮಾಡಿಸ್ತಿದ್ದಾರೆ ಅಂತ ನನಗಂತೂ ಅನಿಸುತ್ತೆ. ಇವಾಗ ಅನ್ಸಿರೋದಲ್ಲ ಇದು. ಸೊ ಲಾಸ್ಟ್ ಟೈಮ್ ಏನು ರೇಣುಕಾಸ್ವಾಮಿ ಕೇಸ್ ಆದಾಗಲೇ ಸಡನ್ನಾಗಿ ಬಂದುವಲ್ಲ ಕೆಲವೊಂದು ಪೇಜಸ್ಗಳು ಒಂದೇ ಇದರಲ್ಲಿ. ಸೊ ಅಲ್ಲೇ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಪೇಡಾಗಿ ಎಲ್ಲೋ ನಡೆಸ್ತಾ ಇದ್ದಾರೆ ಅಂತ. ಬಟ್ ಯಾರು ಏನು ಎತ್ತ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಗೊತ್ತಿಲ್ಲ ಅಂತಂದರೆ ಸ್ವಲ್ಪ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇದ್ದರೆ ಗೊತ್ತಾಗುತ್ತೆ ನಿಮ್ಗೆ ಯಾರು ಮಾಡಿಸ್ತಿದ್ದಾರೆ ಅಂತ. ಸೊ ಇಂಥ ಟೈಮಲ್ಲಿ ಈ ಕಡೆಯಿಂದಂತೂ ಸರಿಯಾಗಿ ಒಂದು ಏನು ಹೇಳ್ತೀವಿ ಅಂತಂದರೆ ಟ್ರೋಲಿಂಗು, ಕೌಂಟರ್ ಅಟ್ಯಾಕ್ ಎಲ್ಲ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ಟ್ರೆಂಡಿಂಗಲ್ಲಿದ್ದಾರೆ. ಸೊ ಆ ಹ್ಯಾಶ್ಟ್ಯಾಗಲ್ಲಿ ನೋಡ್ತಾ ಇದ್ದರೆ ಹತ್ತತ್ರ 1.25 ಲಕ್ಷ ಒಂದು ಟ್ವೀಟ್ಗಳು, ಪೋಸ್ಟ್ಗಳೆಲ್ಲ ಬಂದಿದ್ವೆ ದರ್ಶನ್ ಅವರ ಡಿ ಬಾಸ್ ಅನ್ನೋ ಹೆಸರಲ್ಲಿ, ಬರೀ Tollywood under D boss foot ಅಂತ. ಸೊ ಈ ಥರದ್ದೆಲ್ಲನೂ ಸೊ ಹ್ಯಾಶ್ಟ್ಯಾಗ್ಗಳು ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿ ಹೋಗ್ತಿದೆ. ಆ್ಯಂಡ್ ನಾನು ಮೊದಲೇ ಅನ್ಕೊಂಡಂಗೆ ಒಂದು 2 ದಿವಸದಲ್ಲಿ ಮುಗ್ದೋಗುತ್ತೆ ಅನ್ಕೊಂಡಿದ್ದೆ, ಬಟ್ ಇಲ್ಲ, ಇದು ಮೇ ಬಿ ಇನ್ನೂ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ನಾನು ಕೇಳ್ಕೊಳ್ಳೋದೇನು ಗೊತ್ತಾ, ಅದು ಅಥವಾ ದರ್ಶನ್ ಫ್ಯಾನ್ಸ್ಗಳಿಗೆ ಸೊ ಆಂಧ್ರದಲ್ಲಿ ಏನು ನಡೀತಾ ಇದೆ, ಸೊ ತೆಲುಗು ಹೀರೋಗಳ ಒಂದು ಏನು ನಡೀತಿದೆ ಅನ್ನೋದ್ರ ಅವ್ರ ಬಗ್ಗೆ ಟ್ರೋಲ್ ಮಾಡೋವಂಥದ್ದು ಅವಶ್ಯಕತೆ ಇವ್ರಿಗಿಲ್ಲ. ಬಟ್ ಕಂಡ್ಕೊಂಡು ಬಂದಿರುವಂಥದ್ದು ಅವರಲ್ವಾ, ಸೊ ಅದನ್ನು ಸರಿಪಡಿಸ್ಕೊಳ್ಳೋದು ಒಳ್ಳೆಯದು. ಆ್ಯಂಡ್ ಇನ್ನೊಂದೇನು ಅಂತಂದರೆ ಎಲ್ಲ ಇಂಡಸ್ಟ್ರಿಗಳು ಒಂದೇ. ಓಕೆ, ನಮ್ಮಲ್ಲೂ ದೊಡ್ಡ ದೊಡ್ಡ ಹೀರೋಗಳಿದ್ದಾರೆ, ದರ್ಶನ್ ಏನು ಕಮ್ಮಿ ಹೀರೋ ಅಲ್ಲ. ಓಕೆ, ಅವ್ರಿಗೂ ಎಷ್ಟು ಅಭಿಮಾನಿ ಬಳಗ ಇದೆ ಅಂತ ಪ್ಯಾನ್ ಇಂಡಿಯಾದಲ್ಲಿ ಅಂಥ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡಿಲ್ಲ ಸಿನಿಮಾಗಳಂದ್ರೂ ಕೂಡ. ಸೊ ಕರ್ನಾಟಕದಲ್ಲಿ ಏನು ಕ್ರೇಜ್ ಇದೆ ಅಂತ ಎಲ್ರಿಗೂ ಗೊತ್ತಿರುವಂಥದ್ದು, ಅದು ಬೇರೆ ಭಾಷೆದಲ್ಲಿರೋರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿರೋರಿಗಂತೂ ಮುಂಚೆಯಿಂದ ಗೊತ್ತಿದೆ. ಓಕೆ, ಸೊ ನಾನು ಹೇಳುವಂಥದ್ದು ಎಲ್ಲ ಹೀರೋಗಳು ಕೂಡ ರೆಸ್ಪೆಕ್ಟ್ ಮಾಡಿ. ಸೊ ಅವರವರ ಪಾಸ್ಟ್ ಏನೇ ಇರ್ಬೋದು, ಬಟ್ ಕೆಲವು ಟೈಮಲ್ಲಿ ಅವರು ಜೀವನದಲ್ಲಿ ಏಳು ಬೀಳುಗಳಾಗಿದೆ. ಸೊ ಅದನ್ನು ಸರಿಪಡಿಸ್ಕೊಂಡು ಮುಂದೆ ಹೋಗುವಂಥ ಪ್ರಯತ್ನ ಪಡ್ತಿದ್ದಾರೆ. ಸೊ ಅಂಥ ಟೈಮಲ್ಲಿ ಇಂಥದ್ದೆಲ್ಲ ಬೇಕಾ ಅನ್ನೋದು ನನ್ನ ಪ್ರಶ್ನೆ. ಆ್ಯಂಡ್ ಕೆಲವರು ಅದನ್ನು ಬೇಕು ಅನ್ನೋ ರೇಂಜಿಗೆ ಮಾಡ್ತಿದ್ದಾರೆ, ಅವ್ರಿಗೇನು ಉತ್ತರ ಸಿಗಬೇಕು ಅವ್ರು ಕೊಡ್ತಿದ್ದಾರೆ ಆಲ್ರೆಡಿ. ಸೊ ಅದನ್ನು ಅಲ್ಲಿಗೆ ನಿಲ್ಲಿಸಿದ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಸುಮ್ಮನೆ ನಿಮ್ಮ ಒಂದು ಸಿನಿಮಾಗಳು ಕೂಡ ಕರ್ನಾಟಕಕ್ಕೆ ಬರುತ್ತೆ. ಇವಾಗ ಆಲ್ರೆಡಿ ಕಮಲ್ ಹಾಸನ್ ಸಿನಿಮಾ ಏನಾಗಿದೆ ಅಂತ ಆಲ್ರೆಡಿ ಗೊತ್ತಿದೆ ನಿಮಗೆ. ಸೊ ಅಂಥದ್ರಲ್ಲಿ ಇವೆಲ್ಲ ಬೇಡ ಅಂತ ನಾನು ಹೇಳುವಂಥದ್ದು ತೆಲುಗು ಫ್ಯಾನ್ಸ್ಗಳಿಗೆ ಅಥವಾ ತೆಲುಗು ಹೀರೋಗಳಿಗೆ ಸಪೋರ್ಟ್ ಮಾಡೋವಂಥವ್ರಿಗೆ. ಸೊ ಒಳ್ಳೆಯದು, ಇಲ್ಲಿಗೆ ಸ್ಟಾಪ್ ಮಾಡಿದ್ರೆ ಅಂತ ನನಗನ್ಸುತ್ತೆ. ಆ್ಯಂಡ್ ನಿಮ್ಗೇನು ಅನಿಸುತ್ತೆ? ಸೊ ಮುಂಚೆ ಮುಂಚೆ ನಾವು ನೋಡ್ತಾ ಇದ್ವಿ, ಇಲ್ಲಿ ದರ್ಶನ್ ಅವರು ಫ್ಯಾನ್ಸ್ಗಳು, ಸುದೀಪ್ ಸರ್ ಫ್ಯಾನ್ಸ್ಗಳು, ಯಶ್ ಅವ್ರ ಫ್ಯಾನ್ಸ್ಗಳು, ಇವರೇ ಕಿತ್ತಾಡ್ತಾಯಿದ್ರು. ಸೊ ಇವಾಗ ಬೇರೆ ಫ್ಯಾನ್ಸ್ಗಳು ಬಂದ್ಬಿಟ್ಟು ನಮ್ಮ ಹೀರೋಗಳಿಗೆ ಒಂದು ರೀತಿ ನೆಗೆಟಿವ್ ಆಗಿ ಇದು ಮಾಡುವಂಥದ್ದು ನೋಡ್ತಾ ಇದ್ದಾರೆ. ನಮ್ಮ ಹೀರೋಗಳ ರೇಂಜ್ ಯಾವ ರೇಂಜಿಗೆ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ. ಸೊ ನನಗನ್ಸಿರೋದನ್ನ ಈ ವಿಷಯದಲ್ಲಿ, ಈ ಒಂದು ಮ್ಯಾಟ್ರಲ್ಲಿ ನನ್ನ ಒಂದು ಅನಿಸಿಕೆನ ಹಂಚ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.